ಶಾರ್ಟ ಇಷ್ಟೇ ಇಲ್ಲಿ ರೂಲ್ಸು ರೆಗ್ಯುಲೇಷನ್ಸು ಶಾರ್ಟ ಏನೂ ಇಲ್ಲ ಗುರು. ఇప్పుడు ಹಿಂಗೆ ಮುನ್ನೂರು ಕಿಲೋಮೀಟ್ರ್ ఉందಪ್ಪ ಈ ಊರಿಗೆ ಏನ್ ಸಾಗರ ಅಲ್ಲೋರ್ಗಿದೆ ಅಷ್ಟೇ. ಈ ಸ್ವಲ್ಪ ಹೊತ್ತಿಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟು ಬಲೆ ಇದು ಹಾಕೊಂಡಿದ್ದು. ಆದ್ರೂ ಸ್ವಲ್ಪ ಸ್ವಲ್ಪ ನೀರು ಕಡ್ಡಾರಲ್ಲಿ ಹೋಗ್ತಾ ಇದೆ. ಅಯ್ಯೋ వచ్చిರ ನಮ್ಮ ಏಯ್ ನಿದ್ದೆ ಹೇಳುತ್ತೈತೆ. ಡಾಡ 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 ಡಾಡ. ನಮ್ಮ ರೂಪಾಯಿ ಬಿಟ್ಬಿಟ್ರೆ full.
Good morning from Adilabad. So time ಬಂದ್ಬಿಟ್ಟು ಒಂಬತ್ತು ಕಾಲಾಗಿದೆ. ಸೊ ಬೇಗ ಇದ್ದರೂ ಕೂಡ ಯಾಕೋ ಲೇಟಾಗೋಯಿತು. ಸೊ ಎಂಟು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲ ಸ್ನಾನ ಮಾಡೋದು ಮತ್ತು ಬಟ್ಟೆ ಎಲ್ಲ ಕೆಳಗಡೆ ಇಟ್ಟು ಬರೋದು. ಆಲ್ರೆಡಿ ಅರ್ಧ ಲಗೇಜ್ ಕೆಳಗಡೆ ಮೌಂಟ್ ಮಾಡಿ ಬಂದಿದ್ದೀವಿ, ಇನ್ನೂ ಸ್ವಲ್ಪ ಇದೆ. ಇಲ್ಲಿ ಹ್ಯುಮಿಡಿಟಿ ಟೆಂಪ್ರೇಚರ್ ಎಷ್ಟಿದೆ ಗೊತ್ತಾ? ನೋಡಿ, ಟೆಂಪ್ರೇಚರು ನಲ್ವತ್ತು ಇಲ್ವೇ ನಲ್ವತ್ತಿದೆ, ಫಾರ್ಟಿ ಚೇಂಜ್ ಇದೆ.
ಫಾರ್ಟಿ ಚೇಂಜ್ ಇದೆ.
ಬೆಳಿ ಬೆಳಿಗ್ಗೆ ನಾವು ನಮ್ಮ ನೋಡಿ ಸೆಟ್ಟು
ಪಾಪ ಹರೀಶ್ ನಿದ್ದೆನೇ ಹೋಗಿಲ್ಲ. ನೈಟ್ ಮೂರ್ ಗಂಟೆ ತನಕ ಎಡಿಟ್ ಮಾಡ್ತಾನೇ ಅವನೇ, ನಿದ್ದೆನೇ ಇಲ್ಲ ಇವನಿಗೆ.
ನಿಜವಾಗ್ಲೂ ಮಲಗಿಲ್ಲ. ಮೂರು ಗಂಟೆವರೆಗೂ ನಾನು ಎಡಿಟಿಂಗ್ ಮಾಡ್ಕೊಂಡು ಕೂತಿದ್ದೀನಿ. ಸೊ ಮೀಮ್ಸ್ ಹುಡುಕ್ತಿದ್ದೆ, ಅದು ಸಿಗಲಿಲ್ಲ. ಆದರೂ ಗೊತ್ತಿ ಸಿಕ್ಕಿರೋದು ಮಾತ್ರ ಹಾಕಿದ್ದೀನಿ. ಸೊ ಇನ್ನೊಂದು ಐದು ನಿಮಿಷದಲ್ಲಿ ಬಿಡ್ತೀವಿ ಇಲ್ಲಿಂದ. ಓಕೆ, ಸಿಗೋಣ. ಬೈಕಲ್ಲಿ ಹೋಗ್ತಾ ಮಾತಾಡೋಣ, ಹೆಂಗೆ ಹೋಗೋಣ. ಇವತ್ತು ಫಸ್ಟು ಡೆಸ್ಟಿನೇಷನು ಸಾಗರ್ ಅಂದ್ಕೊಂಡಿದ್ದೀನಿ. ಸೊ ಎಲ್ಲಾದರೂ ಇಲ್ಲೇ ನಿಯರ್ ಬೈ ಟಿಫನ್ ಮಾಡಿಕೊಂಡು ಹೋಗ್ಬಿಡೋದು.
ನಾವಿದ್ದಿದ್ದು ಹೋಟ್ಲಿದೆ, hotel New Krishna. A C non A C ಎರಡೂ ಇದೆ. ನಾವು ನಾನ್ ಎ ಸಿನೇ ತೊಗೊಂಡಿದ್ವಿ. ಏ ಸಾಕು, ಯಾಕಂದರೆ ರಾತ್ರಿ ಚೆನ್ನಾಗಿತ್ತು. ಒಂದು ರೂಮ್ ಬಂದ್ಬಿಟ್ಟು ತೌಸಂಡ್ ರುಪೀಸ್ ಏನೋ ಇತ್ತು. ಪರವಾಗಿಲ್ಲ, ಹುಡುಗನೂ ಇದ್ದ, ಅವನೇ ಹೆಲ್ಪ್ ಮಾಡ್ದ ಪಾಪ. ಜೈ ಶ್ರೀರಾಮ್. ಮೂವತ್ತೆರಡು ಮೂವತ್ತ್ನಾಲ್ಕು ಡಿಗ್ರಿ ಏನೋ ಇದೆ. ಸೊ ಇನ್ನೂ ಹತ್ತು ಗಂಟೆ ಆಗಿದೆ ಅಷ್ಟೇ. ಎನ್ ಎಚ್ ಫಾರ್ಟಿ ಫೋರ್ ಹತ್ತುತ್ತಾ ಇದ್ದೀವಿ. ಇಲ್ಲಿ ರೈಟ್. ಹಾಂ, ಹೊಸ ರೋಡು ಫುಲ್ಲು. ಎರಡು ವರ್ಷದಲ್ಲಿ ಬರೋರ್ಗೆ ಈ ರೋಡ್ ಹೆಂಗಿರುತ್ತೆ ಹೆಂಗಿರುತ್ತೆ ಗೊತ್ತಾ? ಇನ್ನು ಆ ಕಡೆ ಎಲ್ಲ ರೆಡಿ ಮಾಡ್ತವ್ರೆ, ದೊಡ್ಡದಾಗಿದೆ ನೋಡಿ. ಹೈಲೈಟ್ ನಮ್ಮ ಕಡೆ ಇಂಜಿನ್, ನಾನು ಒಂದು ಅಷ್ಟು ದೂರ ಓಡಿಸ್ಕೊ ಬಂದಾಗ ಕೂಡ ಇಂಜಿನ್ ಟೆಂಪ್ರೇಚರು ನಲ್ ಮೂವತ್ತ ಎರಡು ಮೂವತ್ತೆಂಟು ಜಾಸ್ತಿ ಆಗ್ತಿತ್ತು. ನನ್ನ ಇವಾಗ ಸ್ಟಾರ್ಟ್ ಮಾಡಿದ್ದು, ಆವಾಗಲೇ ನಲವತ್ತು ಡಿಗ್ರಿ ಇದೆ ಟೆಂಪ್ರೇಚರ್. ಈಗ ಇವಾಗ ಒಂದು ನದಿ ಬರುತ್ತೆ. ಸೊ ಇದು ಪೆನ್ಗಂಗಾ ರಿವರ್ ಅಂತ ಹೇಳ್ಬಿಟ್ಟು ಈ ನದಿ ಬಂದ್ಬಿಟ್ಟು ಪ್ರಾಣಹಿತ ನದಿ ಕನೆಕ್ಟ್ ಆಗತ್ತೆ. ಪ್ರಾಣಹಿತ ನದಿ ಮತ್ತೆ ಇದು ಹೋಗ್ಬಿಟ್ಟು ಇದಕ್ಕೆ ಗೋದಾವರಿ ನದಿಗೆ ಕನೆಕ್ಟ್ ಆಗತ್ತೆ. ಸೊ ಆವಾಗ ಸ್ವಲ್ಪ ಗೋದಾವರಿ ವಿಜೃಂಭಣೆ ಆಗೋದು, ಸೊ ತುಂಬಾ ಓವರ್ಫ್ಲೋ ಆಗೋದು ಆವಾಗಲೇ. ಸೊ ಇವಾಗ ಇನ್ನೇನು ಹತ್ರ ಬಂದ್ಬಿಟ್ವಿ, ನದಿ ಹತ್ರನೇ ಇದೆ. ಒಂದು ವಿಷಯ ಏನಂದ್ರೆ, ಈ ಕಡೆ ಭೂಮಿಗಳು ನಮ್ ಕಡೆ ಇದ್ದಂಗಿಲ್ಲ, ಎಲ್ಲ ಕಪ್ಪುಗೆ, ತುಂಬಾ ಕಪ್ಪು ಮಣ್ಣು ಜಾಸ್ತಿ ನೋಡಿ. ನಮ್ ಕಡೆ ಕೆಂಪು ಡಿಫ್ರೆಂಟ್ ಆಗಿರುತ್ತೆ ಮಣ್ಣು ಮಣ್ಣು ಈ ಕಡೆ ಎಲ್ಲಿ ನೋಡಿದ್ರು ಬ್ಲ್ಯಾಕ್ ಆಗಿದೆ. ಈ ಬ್ರಿಡ್ಜ್ ಬಂದ್ಬಿಟ್ಟು ಅರ್ಧ ತೆಲಂಗಾಣ ಮತ್ತೆ ಅರ್ಧ ಮಹಾರಾಷ್ಟ್ರಕ್ಕೆ ಡಿವೈಡ್ ಆಗುತ್ತೆ. ಎಲ್ಲಿ ನೀರೇ ಇಲ್ವಲ್ಲ, ಫುಲ್ ಖಾಲಿ ಆಗ್ಬಿಟ್ಟಿದೆ ನೀರು, ನೀರೇ ಇಲ್ಲ.
Penganga river. So ಇದು ಅರ್ಧ ಇವಾಗ ಇಲ್ಲಿ ನೋಡಿ. Okay, welcome to Maharashtra for the first time. Finally ಮಹಾರಾಷ್ಟ್ರಗೆ entry ಆದ್ವಿ. ಕಾಮಿಡಿ ವಿಷಯ, ಇದು ಆರ್ ಟಿ ಸಿ ಬಸ್ಗಳಿರುತ್ತಲ್ಲ ಮಹಾರಾಷ್ಟ್ರವು, ಅವು ಎಷ್ಟು ಹಳೇದಾಗಿರುತ್ತೆ ಗೊತ್ತಾ? ನಮ್ಮ ಕರ್ನಾಟಕ ಎ ಪಿನೇ ಬೆಸ್ಟ್ ಅನ್ಸುತ್ತೆ ಒಂದೊಂದು ರೀತಿ. ಎ ಪಿ ಬಿಡಿ, ನಮ್ಮ ಕರ್ನಾಟಕನೇ ಬೆಸ್ಟು. ಹೊಸ ಹೊಸದಾದ್ರೂ ಸಿಗತ್ತೆ, ನೋಡೋಕ್ಕಾದ್ರೂ ಚೆನ್ನಾಗಿರುತ್ತೆ. ಇವ್ರದ್ದು ತುಂಬ ಹಳೆ ಗಾಡಿಗಳು. ಕರ್ನಾಟಕದಲ್ಲೇ ಆರ್ ಟಿ ಸಿ ಸ್ವಲ್ಪ ಚೆನ್ನಾಗಿರೋದು, ಬೇರೆ ಸ್ಟೇಟ್ಗಳೆಲ್ಲ ಅಷ್ಟಷ್ಟು ಮಾತ್ರನೇ. ಅದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಐತೆ, ಪೆಟ್ರೋಲ್ ಹಾಕ್ಸೋಣ. ಫುಲ್ ಟ್ಯಾಂಕ್
एक रुपये
एक रुपये किधर से लाओ भाई?
है ना अभी पाँच इसका है।
उसका उसका एक रुपये कम डालो बस होता है. ನಮ್ಮ ఒక ರೂಪಾಯಿಗೂ ಇಟ್ಬಿಟ್ರೆ ಫುಲ್ಲು. ಇಬ್ರಿಗೂ ಸಾವಿರದ ಎಂಟುನೂರು ರೂಪಾಯಿ ಬಿತ್ತು ಎರಡು ಫುಲ್ ಟ್ಯಾಂಕ್ಗೆ. ಅವನು ಕಡಿಮೆ ಬಿದ್ದಿದೆ, ನನ್ನ ನನಗೆ ಸಾವಿರ ರೂಪಾಯಿ ಬಿತ್ತು. ಪೊಲೀಸ್ ಅವರು ನೋಡಿದ್ರು, ಚೆಕಿಂಗ್ ಏನು ಏನು ಚೆಕಿಂಗ್ ಏನು ಮಾಡ್ತಾ ಇಲ್ಲ. ಅಮ್ಮೋ ಸ್ವಲ್ಪ ಭಯ ಬಿದ್ದೆ, ಯಾಕಂದ್ರೆ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಐತೆ. ಕ್ಯಾಮಿಡಿ. ಬಾ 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 ಬಾ. ಸಾಯಿರಾಮ್, ನಿದ್ದೆ ಎಳಿತೈತೆ. ಡಾಡ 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 ಡಾಡ. ಪಕ್ಕದಲ್ಲಿ ನಿಲ್ಲಿಸಿದ್ವಿ. ಸೊ ಸದ್ಯಕ್ಕೆ ಇವಾಗ ನಮ್ಮ ರೂಮಿಂದ ಹಂಡ್ರೆಡ್ ಕಿಲೋಮೀಟರ್ಸ್ ಬಂದಿದ್ವಿ. ನಿಲ್ಲಿಸ್ತಿರ್ಲಿಲ್ಲ. ಇವನ್ಗೆ ಮನೋಗೆ ಹೊಟ್ಟೆ ಕೆಟ್ಟೋಗಿದೆ ಅನ್ಸುತ್ತೆ ರಾತ್ರಿ. ಆ ಏನಪ್ಪ ಎಗ್ ರೈಸ್ ತಿಂದ್ರೆ. ಸೊ ಅದಕ್ಕೆ ಸೈಡ್ಗೆ ಹಾಕಿದ್ವಿ. ಅವನೇನೋ ಒನ್ ಟೂ ತ್ರೀ ಮಾಡ್ಬೇಕಂತ. ಸೊ ಏನ್ ಮಾಡೋಕ್ಕಾಗಲ್ಲ ಅವಾಗ ಅವಾಗ. ಸೊ ಇಲ್ಲಿ ಜಂಕ್ಷನ್ ದೊಡ್ಡದಾಗಿದೆ. Samundarpur, Nagpur left, Chandrapur left, right right. N H forty four Nagpur city ಒಳಗಡೆಯಿಂದಾನೇ ತೋರಿಸ್ತಿದೆ. ಸೂಸ್ಕಲ್ಲಲ್ಲ ನೀನು? ಥೂ ನಕ್ಕನ್ ಮಿಸ್ ಆಗ್ಬಿಟ್ಟು ಬಂದ್ಬಿಟ್ಟು ಈ ಸೈಡ್ ರೋಡ್ಗೆ. ಥೂ, ಇದು ಚಿಕ್ಕದಾಗಿರುತ್ತಲ್ಲ, ನಮ್ಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ಇದು ಫಸ್ಟ್ ಟೋಲ್ ಈ ಥರ ಆಗಿರೋದು, ಈ ಥರ ಆಗಲ್ಲ ಯಾವತ್ತು. ನೋಡೋಣ. ಅಯ್ಯೋ ಹೊಚ್ಚರು ಅವನಮ್ಮ. ಏಯ್ ಇವನು ಯಾವ ನನ್ನ ಮಕ್ಕಳು ನೋಡೋದೇ ಅಲ್ಲ ಸೈಡಲ್ಲಿ. ಅಯ್ಯೋ ನೋಡು, ಆಪೋಸಿಟ್ ರೋಡಲ್ಲೇ ಡೈರೆಕ್ಟಾಗಿ. ಅಮ್ಮ ಲೋಪರ್ ನನ್ನ ಮಕ್ಕಳು. ಅವ್ನು ನೋಡು ಎಲ್ಲಿ ಹೋಗ್ತಾವ ನೋಡು.
ನೀನು ಬರ್ತೀರಣ್ಣ ನೆತ್ತಿ ಮೇಲೆ ಬಾ ನೀನು. ಶಾರ್ಟ ಇಷ್ಟೇ ಇಲ್ಲಿ ರೂಲ್ಸು ರೆಗ್ಯುಲೇಷನ್ಸು ಶಾರ್ಟ ಏನೂ ಇಲ್ಲ ಗುರು, ಏನೂ ಇಲ್ಲ ರೂಲ್ಸು. ಯಾವನ್ ಹೆಂಗ್ ಬೇಕಾದ್ರೂ ಓಡಾಡ್ಬೋದು. ಏನ್ರದು ಹೌದು వద్దులేప ఎట్లా తాగేది? ಹ್ಞೂ ಜ್ಯೂಸ್ ಕೊಡ್ತಾರೆ ಇರೋಣ. ಓ ಏನೋ ಆಯ್ತು ಫಂಕ್ಷನ್ ಏನೋ. ಏ ಇದು ಮ್ಯಾರೇಜ್ ಏನೋ ಇರಬೇಕು. ಸದ್ಯಕ್ಕೆ ನೋಡಿ ಒಂದು ಗಂಟೆ ಆಲ್ಮೋಸ್ಟು ಗಾಡಿ ಟೆಂಪ್ರೇಚರ್ ನೋಡಿ ಸೈಕ್ ಆಗ್ತಿದೆ. ನಲವತ್ತಾರು ಡಿಗ್ರಿ ಇದೆ, ನಾನು ನೋಡೇ ಇಲ್ಲ ಅಷ್ಟು ಡಿಗ್ರಿ ಇದು ಬೈಕ್ ಹೋಗಿರೋದು. ಮ್ಯಾಕ್ಸಿಮಮ್ ನಮ್ಮ ಸಿಟಿಯಲ್ಲಿ ಎಷ್ಟೊತ್ತು ಓಡಿದ್ರು ಕೂಡ ಒಂದು ಮೂವತ್ತೊಂಬತ್ತು ಮ್ಯಾಕ್ಸಿಮಮ್ ನಲವತ್ತು ಹೋಗುತ್ತೆ. ಏನು ನಲವತ್ತಾರು ಏನು ಗುರು ಅದು? ಯಪ್ಪ ಹೆವಿ ಹೀಟ್ ಐತೆ. ನಾನು ನಮಗೆ ಅಷ್ಟು ಹೀಟ್ ಹೊಡಿತಿದ್ವಿ ಅಂದ್ರೆ ಇನ್ನು ಅದಕ್ಕೆ ಇದ್ದೇ ಇರುತ್ತೆ. ಇವಾಗ ಆ ಮೇಲೆ ಇರೋ ಆ ಬ್ರಿಡ್ಜ್ ಮೇಲೆ ಹೋಗ್ಬೇಕು, ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ಯೂಟರ್ನ್ ಮಾಡ್ಕೊಂಡು ಮತ್ತೆ ಆ ಬ್ರಿಡ್ಜಿಗೆ ಕನೆಕ್ಟ್ ಆಗ್ತೀವಿ ನಾವು. ನ್ಯಾಷನಲ್ ಹೈವೇ ಫಾರ್ಟಿ ಫೋರ್ ಅನ್ಸುತ್ತೆ ಅದು ಕೂಡ. ವಾರಣಾಸಿ ಜಬಲ್ಪುರು ಎಲ್ಲ ಈ ಸೈಡ್ ಹೋಗೋದು ಅನ್ಸುತ್ತೆ. ಓಕೆ, ಈ ಸೈಡು ರಾಯ್ಪುರ ಎಲ್ಲ ಆ ಸೈಡ. ನಾವು ಮುಂದೆ ಹೋಗ್ಬಿಟ್ಟು ಅಲ್ಲಿ ಯೂಟರ್ನ್ ಮಾಡ್ಕೋಬೇಕು. ಟೂ ವೀಲರ್ಗೆ ಇಷ್ಟೇ ಇಷ್ಟು ಜಾಗ ಇರುತ್ತೆ ಅವನ ಅಕ್ಕನ್, ಒಂದೊಂದ್ಸಲ ಕಾಣಿಸೋದೇ ಇಲ್ಲ. ವೈಸರ್ ಓಪನ್ ಮಾಡಿದ ತಕ್ಷಣ ಈ ಗಾಳಿ, ಬಿಸಿ ಗಾಳಿ ಮುಖಕ್ಕೆ ಬಂದು ಬೀಳ್ತಾ ಇದ್ರೆ ಓ ಇರಿಟೇಷನ್ ಬರ್ತಾರೆ ಸಾವು. ಫಾರೆಸ್ಟ್ ಅಲ್ಲಿ ಬ್ರಿಡ್ಜ್ ಹಾಕ್ಬಿಟ್ಟು ಕಟ್ಟಿರೋದು. తెలుగులో మాట్లాడవు కొంచెంలో ఒక పది నిమిషాలు తెలుగులో మాట్లాడవు, ఏమంటారు చూద్దాం. ఇప్పుడు ఇంకేం మున్నూరు కిలోమీటర్లు ఉందప్ప ఈ రూట్కి తగ్గ. ఏం సాగర్ ఇట్లా హైవే ఉంటే మాత్రం ఇంకో రెండు మూడు అవర్లో కొట్టేస్తాను, అట్లేం టెన్షన్ లేదు దాన్ని. ఇంకా ఇప్పుడు ఇట్లా ఇట్లా సిమెంట్ రోడ్డు ఉంటే మాత్రము ఎలా అంటే నమ్మకము, ఎలా అంటే ఈ రోడ్డు పదిహేను పదహైదు ఏళ్ళు అట్లే ఉంటుంది కాబట్టి ఈ గుంతలు ముంతలు ఏంటి ఉండవు. సో అందుకనే చూద్దాం, ఆరాం కొట్టేయచ్చు. ఇదే రోడ్డు ఉంటే చాలు, ఇదే రోడ్డు ఆడ ఉంటుందప్ప నీకేమే మా తాత ఏమైనా వేయించినాడు అనద్దండి, తప్పదే. ನೋಡಿ ವಿಚಿತ್ರ, ಇವಾಗ ರೈಟ್ ಸೈಡಿಂದ ಬಿಸಿಗಾಳಿ ಬರ್ತಿದೆ, ಲೆಫ್ಟ್ ಸೈಡಿಂದ ಚಳಿಗಾಳಿ ಬರ್ತಿದೆ, ಆ ಕಡೆ ಮಳೆ ಬೀಳ್ತಿದೆ. ಯಪ್ಪ ಸೀರಿಯಸ್ ಆಗಿ ಹೇಳ್ಬೇಕಂದ್ರೆ ಇವಾಗ ಮಳೆ ಬಿದ್ದರೆ ನನ್ನ ಪರಿಸ್ಥಿತಿ ಏನು ಗುರು ಆಗೋದು. ನಂದು ರೈನ್ ಕೋಟು ನನ್ನ ಸೈಜ್ ಸಿಕ್ಕಿಲ್ಲ ಗುರು. ಫುಲ್ಲು ಘಾಟ್ ರೋಡು, ಮಳೆ ಬೇರೆ ಸ್ಟಾರ್ಟ್ ಆಗೋ ಪರಿಸ್ಥಿತಿ ಇದೆ. ಸೊ ಅದಕ್ಕೆ ನಿಲ್ಲಿಸ್ಬಿಟ್ಟು ಎಲ್ಲ ಫುಲ್ ರೈನ್ ಪ್ರೂಫ್ ಮಾಡಿಬಿಟ್ಟು ನಾವು ರೈನ್ ಪ್ರೂಫ್ ಆಗಿ ಹೆಲ್ಮೆಟ್ನ ರೈನ್ ಪ್ರೂಫ್ ಮಾಡಿ ಮತ್ತೆ ಹೋಗ್ತಾ ಇದೀವಿ. ಜೋರಾಗೇನು ಬೀಳ್ತಿಲ್ಲ, ಏನೋ ತಮಾಷೆಗೆ ಬೀಳ್ಬೇಕು ಅಂತೆಲ್ಲ ಬೀಳ್ತಿದೆ ಅಷ್ಟೇ. ಅಲ್ಲಿ ಮುಂದೆ ನೋಡಿದ್ರೆ ಮಳೆನೇ ಇಲ್ಲ ಅನ್ಸುತ್ತೆ, ಇಲ್ಲಿ ನೋಡಿದ್ರೆ ಮಳೆ ಬೀಳ್ತದೆ. ಅಲ್ಲಿವರೆಗಿದೆ ಅಷ್ಟೇ. ಈ ಸ್ವಲ್ಪ ಹೊತ್ತಿಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟು ಮಳೆ ಇದು ಹಾಕೊಂಡಿದ್ದು. ಆದ್ರೂ ಸ್ವಲ್ಪ ಸ್ವಲ್ಪ ನೀರು ಕಡ್ಡ ಇರಲ್ಲ ಹೋಗ್ತಾ ಇದೆ.
ಅದೇ ಹನಿ ಹನಿ ಚುಕ್ಕಿ ಚುಕ್ಕಿ ಹಿಂಗೆ ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡಲಾ ಹೇಳಿ? ಏನಾದರೂ ಪ್ರ್ಯಾಂಕ್ಸು ಏನಾದರೂ ಪ್ರ್ಯಾಂಕ್ ಮಾಡೋಣ. ಇವನು ನನ್ನ ಜೊತೆ ಬರ್ತಾನಲ್ಲ, ಅವನ ಮೇಲೆ ಪ್ರ್ಯಾಂಕ್ ಮಾಡಲಾ ಹೇಳಿ? ಅವ್ನಿಗೆ ಗೊತ್ತಾಗಲ್ಲ ಯಾರು, ಅವನಿಗೆ ಅವ್ನು ನೋಡಲ್ಲ ವೀಡಿಯೋಸು, ಅವ್ನು ನೋಡಲ್ಲ ವೀಡಿಯೋ, ಟ್ರಾವೆಲಿಂಗ್ ಇರ್ತೀವಲ್ಲ ಅದಕ್ಕೆ. ಸೊ ನೀವು ಕಮೆಂಟ್ ಮಾಡಿ ಕೆಳಗಡೆ ಪ್ರ್ಯಾಂಕ್ ಮಾಡೋಣ ಬೇಡ ಅಂತ. Welcome to Madhya Pradesh. So ಮಧ್ಯಪ್ರದೇಶ್ಗೆ entry ಆಗಿ ಆಲ್ಮೋಸ್ಟ್ ಮೂವತ್ತು ನಲ್ವತ್ತು ಕಿಲೋಮೀಟರ್ ಆಗೋಗಿದೆ, ನಾನು ನೋಡಿಲ್ಲ. ಸೊ ಇವಾಗ ನೋಡ್ದೆ, ನಾವು ಆಲ್ರೆಡಿ ಮಧ್ಯಪ್ರದೇಶಲ್ಲಿ ಇದ್ದೀವಿ. ಇವಾಗ ನೋಡೋಣ ಮಧ್ಯಪ್ರದೇಶಲ್ಲಿ ಯಾವ ಪ್ರೈಸ್ ಇದೆ ಅಂತ. ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಇಲ್ಲ, ಅವ್ನಿಗೆ ಹಾಕ್ತಾನಲ್ಲ ಅವರು. ನಿನಗೆ ಯಾಕೆ ನಿಮ್ಮಮ್ಮ, ಸಾರಿ ಕ್ಷಮಿಸಿ, ಇನ್ನೂ ಹೋಗುತ್ತೆ. ಆದರೂ ಸೇಫ್ಟಿಗೆ ಸ್ವಲ್ಪ ಬೇಗ ಹಾಕ್ಸೋಣ ಅನ್ಕೊಂಡೆ, ಅಲ್ಲಿ ಖಾಲಿ ಆಗಿದೆ ಅಂತ. ಮುಂದೆ ನೋಡೋಣ. ಅಪ್ಪ ಇವಾಗ ಭಯ ಹತ್ಕೋತಿದ್ಯಾ ಗುರು, ಪೆಟ್ರೋಲ್ ಖಾಲಿ ಆಗಿದೆ, ಫುಲ್ ಬಿದ್ದೋಗಿದೆ. ಇಲ್ಲಿ ಪೆಟ್ರೋಲ್ ಬಂಕ್ ಎಲ್ಲ ಆವಾಗಿಂದ ನೋಡ್ತಿದ್ದೀನಿ, ಒಂದು ಐವತ್ತು ಕಿಲೋಮೀಟರ್ ಅರವತ್ತು ಕಿಲೋಮೀಟರ್ ನೋಡ್ತಿದ್ದೀನಿ, ಒಂದು ಪೆಟ್ರೋಲ್ ಬಂಕು ಕಾಣಿಸ್ತಿಲ್ಲ. ಅಥೂ ನಿಂತೋದ್ರು ಏನೋ ಪರಿಸ್ಥಿತಿ, ಪೆಟ್ರೋಲ್ ಬಂಕೆ ತೋರಿಸ್ತಿಲ್ಲ ಎಲ್ಲಿ ನಿಯರ್ ಬೈ ಇದೆಯೋ ಇಲ್ವೋ ದೇವರ. ಒಂದೊಂದು ಪೆಟ್ರೋಲ್ ಬಂಕ್ ಸಿಕ್ತು ಸಿಕ್ತು ಅಮ್ಮ.
ಇವಾಗ ಒಂದು ದೊಡ್ಡ ಟಾಸ್ಕ್ ಆಗೋಯ್ತು. ಹೈಲೈಟ್ ಏನೇನಾಗಿದೆ ಅಂತ ಹೇಳ್ತೀನಿ ನೋಡಿ. ಗೋಪುರ ಬ್ಯಾಟ್ರಿ ಫುಲ್ ಡೆಡ್ ಆಗಿತ್ತು, ಮೊಬೈಲ್ ಸಿಗ್ನಲ್ ಇಲ್ವೇ ಇಲ್ಲ, ಬೈಕ್ ಪೆಟ್ರೋಲ್ ಫುಲ್ ಖಾಲಿ. ಇವನ್ ಇವನ್ ಮನು ಕೂಡ ಹೋಗ್ಬಿಟ್ಟಿದ್ದಾನೆ ಮುಂದೆ, ಗಾಡಿ ನಿಂತೋಗದ ಈ ಸ್ಪೀಡಲ್ಲಿ. ನಮ್ಮೊಂದು ದರಿದ್ರ. ನಾನೊಂದು ಎಷ್ಟು ಒಂದು ಎರಡು ಕಿಲೋಮೀಟ್ರೇನೋ ಸ್ವಲ್ಪ ಡೌನ್ ಇತ್ತು, ಹಂಗೆ ತಳ್ಬಿಟ್ಟು ಬಂದ್ಬಿಟ್ಟು ಇಲ್ಲಿಗೆ. ಸ ಆ ಡೌನ್ಗೆ ತಳ್ಳಿದೆ, ಬಂತು. ರೈಟ್ ಸೈಡ್ ಕಾಣಿಸ್ ಸದ್ಯ, ಅಲ್ಲಿ ಡಿವೈಡ್ನ ಹಚ್ಬಿಟ್ಟು ಫುಲ್ ಟ್ಯಾಂಕ್ ಮಾಡಿಸ್ಕೊಬಿಟ್ಟೆ. ಬುದ್ಧಿ ಬಂತು ಪಕ್ಕ ನೆಕ್ಸ್ಟ್ ಟೈಮಿಂದ ಜೆರಿ ಕ್ಯಾನ್ಸಲ್ ಅರ್ಧ ಅರ್ಧ ಆದರೂ ಪೆಟ್ರೋಲ್ ಹಾಕ್ಸ್ಕೋಬೇಕು. ಬೀಜ ಬಾಗಿ ಬಂದಿತ್ತು.
ಹರಸಾಹಸ ಪಟ್ಟು ಎದ್ದು ನಮ್ಮ ಮನೆ ಯಾವ ಲೆಕ್ಕಲೇ. ಹಬ್ಬ ನೋಡು ಹೇಳ್ತಿದ್ಯೋ, ಯಾರಿಗೂ ಬೇಡ ಈ ಕಷ್ಟ ಕಷ್ಟ, ಜೀವನ ಪೂರ್ತಿ ಕಷ್ಟ ಕಷ್ಟ ಕಷ್ಟ. ನುಗ್ಗು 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 ಮುನ್ನು ನುಗ್ಗು. ಹಾ ಹತ್ತದೆ ನೋಡ್ಕೋ. ಅದು ಏನದು, ಏನ್ ಫಂಕ್ಷನ್ ಇದು? Full sound.
ಏನು ನೀರು ಬಿಡ್ತಾವ್ರೆ, ಏನೋ ಮ್ಯಾಟ್ರ್ ಐತೆ ಗುರುಗಳೇ ಗುರುಗಳೇ. ಏ ಏನೋ ಆಯ್ತಾ ಫಂಕ್ಷನು? ಏನೋ ಡಿಫ್ರೆಂಟ್ ಆಗಿದೆ ಟ್ರೆಡಿಷನು. ನೀರ ನೀ ರೋಡ್ ಪೂರ್ತಿ ನೀರು ಹಾಕ್ಕೊಂಡು ಹಿಂದೆ ಡಿ ಜೆ ಇಟ್ಕೊಂಡು ಅದರಿಂದ ಅದ್ರಿಂದ ಅದರಿಂದ ಹುಡುಗಿರು ಅದನ್ನೇ ಎತ್ಕೊಂಡಿದ್ದಾರೆ ತಲೆ ತಲೆಗೆ. ಆದ್ರಿಂದ ಹುಡುಗರು ಚಿಂದಿ ಆಹೋ ನೋಡಿ ನೀರು ಹಾಕ್ತಾರೆ. ನಮ್ಮೂರ್ ಕಡೆನೇ ಅದೇ ತರ ದೇವ್ರ ಬ ದೇವ್ರ ಏನಾದ್ರು ತಗೋ ಬರ್ತಾ ಇದ್ರೆ ಮುಂದೆ ನೀರು ಹಿಂಗೆ ಲೇಡೀಸ್ ಹಾಕೊಂಡು ಹೋಗ್ತಾ ಇರ್ತಾರೆ, ಹಿಂದೆ ದೇವ್ರು ಬರ್ತಾ ಇರ್ತಾರೆ. ಸದ್ಯಕ್ಕೆ ಇದ್ಯಾವುದೋ ಒಂದು ನದಿ ಇದೆ, ಚೆನ್ನಾಗಿದೆ ನೋಡಕ್ಕೆ. ಓಹೋ, ಇನ್ನ ಈಜಾಡ್ತಾವ್ರೆ, ಫಿಶಿಂಗ್ ಮಾಡ್ತಾವ್ರೆ. ವಾವ್, ಡಿ ಚೆನ್ನಾಗಿದೆಯಲ್ಲ. ಇನ್ನ ಓ ಈ ನದಿ ಓವರ್ಫ್ಲೋ ಆದ್ರೆ ಎಷ್ಟಿರುತ್ತೆ ಗೊತ್ತಾ? ವಾವ್. ನಮ್ಮ ಹೋಟೆಲ್ಗೆ ಇನ್ನ ನೂರು ಕಿಲೋಮೀಟರ್ ಇದೆ. ಸೊ ಇವಾಗ ಒಂದು ನರ್ಮದಾ ನದಿ ಹತ್ರ ನಿಲ್ಸಿದ್ವಿ, ಸ್ವಲ್ಪ ವ್ಯೂ ಪಾಯಿಂಟ್ ಇತ್ತು. ಆ ಕಡೆ ಏನಿದೆ ಅಂತ ನೋಡೋಕ್ಕೂ ಆ ಕಡೆ ಹೋಗೋಕ್ಕಾಗಲ್ಲ. ಸೊ ಇಲ್ಲಿ ಸ್ವಲ್ಪ ಹೊತ್ತು ಫೋಟೋ ವೀಡಿಯೋಸ್ ತಗೊಂಡು ನೀರಲ್ಲಿ ಚೆನ್ನಾಗಿ ನೋಡಿ, ಅದು ಎಷ್ಟು ಬೇಗ ಕತ್ಲಾಗೋಯ್ತು. ನಾವು ಬಂದಾಗ ಸ್ವಲ್ಪ ಲೈಟಾಗಿ ಬೆಳಕಿತ್ತು. ಡೈರೆಕ್ಟಾಗಿ ರೂಮಲ್ಲಿ ಸಿಗೋಣ, ರೂಮ್ ಹತ್ರ ಹತ್ತತ್ರ ಹೋದಾಗ ಸಿಗೋಣ. ಚಾರ್ಜಿಂಗ್ ಬೇರೆ ಕಡಿಮೆ ಐತೆ. ಸರಿ, ಓಕೆ, ಹಾಂ ಹೋಗೋಣ ಅಪ್ಪೆ, ಹೋಗೋಣ. ಎಷ್ಟು ಎಷ್ಟು ಕಿಲೋಮೀಟರ್ ತೋರಿಸ್ತದೆ ರೂಮು? ಹಂಡ್ರೆಡ್. ಓಕೆ, ಹೊಡಿಯೋಣ ಬೇಗ. क्या भाई आपका नाम?
Saurabh Yadav.
Okay, आपका?
Saurabh Yadav.
हाँ, हर्षा रेड्डी बरा। रोड इतने ऐसे ही है सागर तक?
हाँ, ऐसी साहब।
सेम ऐसे ही रहता है, हाईवे रहता है।
एक बार मैं देखिए पीछे करके तो देखो।
<laughs> आप किधर से? इधर ही है क्या आपका गांव?
है
इधर ही है आपका?
गाँव जगह रही नरसिंहपुर में रहते हैं।
ओके ओके, ठीक है भाई।
नरसिंहपुर से आ रहे हो?
नहीं नहीं, मैं बैंगलोर से आ रहा हूँ।
कैसे?
बैंगलोर बैंगलोर बेंगलुरु बेंगलुरु।
बेंगलोर? बेंगलोर।
हाँ <laughs> हौದು ಸರ್, ठीक है भाई।
अरे आपकी बहुत मत चलो।
ಹಾಂ, ಸೊ ಇಲ್ಲಿ ಇವಾಗ ಡಿನ್ನರ್ ಆಯಿತು. ಒಂಬತ್ತು ನಲ್ವತ್ತೊಂದು ಕಿಲೋಮೀಟ್ರ್ ಇದೆ ಇವಾಗ. ಎಷ್ಟು ಹತ್ತೊಂಬತ್ತು ಕಿಲೋಮೀಟ್ರ್ ಇದೆ ರೂಮ್ಗೆ. ಬುಕ್ ಏನು ಮಾಡಿಲ್ಲ, ಜಸ್ಟ್ ಮಾತಾಡಿದ್ದಷ್ಟೇ ಅವ್ರ ಹತ್ರ, ಬನ್ನಿ ಮಾತಾಡೋಣ ಅಂತ. ಸೊ ಆ್ಯಕ್ಚುಲಿ ಪ್ಲ್ಯಾನ್ ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಅದೇ ಮತ್ತೆ ಯಾಕೆ ಬಿಡು ಸುಮ್ಮನೆ ರಿಸ್ಕು ನಾರ್ತಲ್ಲ ಅದಕ್ಕೆ ಅಂದ್ಕೊಂಡು. ಏನಂದರೆ ಇವಾಗ ಹೆಂಗೋ ಹತ್ತು ಗಂಟೆ ಆಗಿದೆ ಟೈಮು. ಇವಾಗ ಹೋಗಿ ಮಲಗಿದ್ರು ಕೂಡ ಬೆಳಗ್ಗೆ ಎದ್ದು ಬರಬೇಕು. ಆಗ್ರಾಗೆ ಹೋಗಿರಿ, ಇವಾಗ ಹೋಗಿ ಮಲಗಿದ್ರು ಕೂಡ ಬೆಳಗ್ಗೆ ಎದ್ಬಿಟ್ಟು ಆಗ್ರಾಗೆ ಹೋಗ್ಬೇಕು. ಸೊ ಅದಕ್ಕೆ ನಾನ್ನೂರ ನಲ್ವತ್ತು ಐವತ್ತಿದೆ ಕಿಲೋಮೀಟ್ರು. ಸೊ ಬೆಟರ್ ಇವಾಗೇ ಹೋಗ್ಬಿಟ್ಟು ಬೆಳಗ್ಗೆ ಅಷ್ಟೊತ್ತಿಗೆ ಅಲ್ಲಿ ರೂಮ್ ತಗೊಳ್ಳೋದು. ಬೆಳಗ್ಗೆ ಅಷ್ಟೊತ್ತಿಗೆ ರೂಮ್ ತಗೊಂಡು ಲಗೇಜ್ ಎಲ್ಲ ಅದ್ರಲ್ಲಿ ಹಾಕ್ಬಿಟ್ಟು ಅಲ್ಲಿಂದ ತಾಜ್ ಮಹಲ್ ಹೋಗಿ ತಾಜ್ ಮಹಲಲ್ಲಿ ಎಕ್ಸ್ಪ್ಲೋರ್ ಮಾಡಿಬಿಟ್ಟು ಮತ್ತು ಚಿತ್ತಾಗಿ ಒಂದು ಹನ್ನೊಂದು ಗಂಟೆಗೆಲ್ಲ ಬಂದು ವಾಪಸ್ಸು ಮೊನ್ನೆ ರೂಮಲ್ಲಿ ಎಡಿಟಿಂಗ್ ಎಲ್ಲ ಮಾಡ್ಕೊಂಡು ತಂಪಾಗಿ ಮಲ್ಗೋಣ. ಮತ್ತು ನಾಳಿದ್ದು ಬೆಳಿಗ್ಗೆ ಡೈರೆಕ್ಟ್ ಅಮೃತ್ಸರ ಅಥವಾ ಚಂಡೀಗಢ ಹೋಗೋಣ ಅಂದ್ಕೊಂಡಿದ್ದು. ಮತ್ತು ಸುಮ್ಮನೆ ಇವಾಗ ನನ್ನ ಕೆಪಾಸಿಟಿ ನನಗೆ ಗೊತ್ತು, ನಾನು ಹೆಂಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಬಟ್ ಆದರೂ ಅವನ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಬೇಕಲ್ಲ. ಅವನು ಬರ್ತೀನಿ ಬ ನಡಿ ಹೋಗೋಣ, ನೀನು ನೀನು ನೀ ಮಾತುಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ ಅಂತ ಹೇಳ್ತಾನೆ ಅವನು. ಬಟ್ ಆದರೂ ಸ್ವಲ್ಪ ಯೋಚನೆ ಮಾಡೋದು. ಮತ್ತು ಅದು ಬೇರೆ ನನ್ನ ಫ್ರೆಂಡ್ ಸಜೆಷನ್ ಕೊಟ್ಟ, ಬೇಡ ಗುರು ಇಷ್ಟೊತ್ತಿಗೆ ಅಂತ ಹೇಳ್ದ. ಈ ಟೈಮಲ್ಲಿ ನೈಟ್ ಟೈಮಲ್ಲಿ ಅದು ಸೇಫ್ ಏರಿಯಾ ಅಂತ ನಾನು ಹೇಳೋಕ್ಕಾಗಲ್ಲ ಅಂತ ಹೇಳ್ದ. ಸುಮ್ಮನೆ ಯಾಕೆ ರಿಸ್ಕು ಅಂತ ವಾಪಸ್ ಸಾಗರ್ಗೆ ಹೋಗ್ತಿದ್ದೀವಿ. ಅದು ಫುಡ್ ಏನಂದರೆ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯ್ತು ಫುಡ್ಡು ಈ ಸೈಡ್ದು. ನಾನು ರೈ ನಾನು ಆಲ್ಮೋಸ್ಟ್ ರೈಸ್ ತಿಂದೆ ಯಾವತ್ತು ಮಹಾ ನಿನ್ನೆ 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 ತಿಂದಿದ್ದೆ ರೈಸು, ಎಗ್ ರೈಸು. ಇನ್ನು ಇವತ್ತು ಫುಲ್ಲು ಬೆಳಿಗ್ಗೆ ಒಂದು ಇಡ್ಲಿ ಆಡ್ತೀವಿ, ಎರಡು ಇಡ್ಲಿ, ಅದಿಷ್ಟೇ ಇಷ್ಟಿತ್ತು ಬಿಡಿ. ಅದು ನನ್ನ ಹೊಟ್ಟೆಯಲ್ಲಿ ಸೈಡ್ ಕೂಡ ಸಾಕಾಗಲ್ಲ. ಸೊ ಅದು ಬಿಡಿ. ಮಧ್ಯಾಹ್ನ ಮತ್ತು ಇವಾಗ ತಿಂದಿದ್ದು ರೋಟಿ, ಹ್ಞೂ ಬೆಸ್ಟು. ಹ್ಞೂ ಈ ರೈಸೇ ಬೇಡ ಅನ್ಸ್ಬಿಡ್ತು. ಏನು ಮೂರು ರೋಟಿ ನಾಲ್ಕು ರೋಟಿ ತಿನ್ನೋದು, ನಾಲ್ಕು ರೋಟಿಗೆ ಒಂದು ಕರ್ರಿ, ಅವ್ನು ನಾಲ್ಕು ರೋಟಿ ನಾಲ್ಕು ನಾಲ್ಕು ರೋಟಿ ಎಲ್ಲ ಸೇರಿ ಎಷ್ಟು ಇನ್ನೂರೈವತ್ತು ರೂಪಾಯಿ ಅಂತ ತಗೊಂಡ್ರು. ಬಟ್ ಫುಡ್ ಚೆನ್ನಾಗಿದೆ. ಆಹಾ, ಆ ಎಂಟು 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 ಒಂಬತ್ತು ರೋಟಿ ತಿಂದ್ವಿ. ಮತ್ತು ಅದ್ರ ಜೊತೆಗೆ ಪಾಲಕ್ ಪನ್ನೀರ್ ಒಂದೇ ಒಂದು ಪ್ಲೇಟು ಎಲ್ಲ ರೊಟ್ಟಿಗೂ ಆಗೋಯ್ತು. <laughs> ಲೋ ಬಜೆಟಲ್ಲಿ. ಈ ಬಜೆಟ್ ಅಂದರೆ ಸ್ವಲ್ಪ ಇನ್ನೂರೈವತ್ತು ರೂಪಾಯಿ ಬೈ ಟೂ ಅಂದರೆ ಕೂಡ one twenty five rupees. One twenty five ರುಪೀಸ್ಗೆ ಒಳ್ಳೆಯದು, ಒಳ್ಳೆಯ ಆರೋಗ್ಯಕರವಾದ ಫುಡ್ಡು. ನಾವು ಮಾತಾಡಿದ್ದಿದೆ ಜ ಹೋಟೆಲ್ ಜಯದೀಪ್. ಸೊ ಫೋನ್ ಮಾಡಿ ಮಾತಾಡಿದ್ದೀವಿ. ಒಂದ್ಸರಿ ಹೋಗಿ ಮಾತಾಡ್ಕೊ ಬರಲಿ ಅಂತ ಹೇಳಿದ್ದೀನಿ, ಹೋಗಿ ಮಾತಾಡ್ಕೊ ಬರ್ತಾನೆ ಫೈನಲ್ ಆದರೆ. ಇವತ್ತು ಇಲ್ಲೇ ಸ್ಟೇ. ಇಲ್ಲಿ ಪ ಇಲ್ಲೇನಾದರೂ ಇಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇವಾಗ ಹೊಡಿತೀನಿ ಆಗ್ರಾಗ.
ಜಸ್ಟ್ ಇವಾಗ ರೀಚ್ ಆದ್ವಿ ರೂಮ್ಗೆ. ಸೊ ರೂಮ್ ಬಂದ್ಬಿಟ್ಟು ಈ ಥರ ಇರುತ್ತೆ, ಒಂದು ಚಿಕ್ಕದು. ಇದು ಪ್ರೈಸ್ ಏಯ್ಟ್ ಹಂಡ್ರೆಡ್ ಅಲ್ಲ, ಹ್ಞೂ eight hundred rupees and eight hundred rupees. So ಅವ್ರು ಕೂಲರು ಕೊಟ್ಟಿದ್ದಾರೆ, ಒಂದು ಫ್ಯಾನು ಆಯ್ತಾ, ಮೂರು ದಿನ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. So first video day one video ಹೆಂಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಒನ್ ಒಂದಿನ ಅಥವಾ ಟೂ ಡೇಸ್ ಡಿಲೇ ಇರುತ್ತೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಇಲ್ಲಿ ಡೇಟಾ ಇಲ್ಲವೇ ಇಲ್ಲ, ಯಾವ ಹೋಟ್ಲಲ್ಲೂ ವೈಫೈ ಕೊಡ್ತಲ್ಲ. ಸೊ ನಿದ್ದೆ ಎಳೀತಿದೆ, ಸಿಗ್ತೀನಿ, ಬಾಯ್ ಬಾಯ್.